ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಹೊಸ ಬದುಕು ಶುರುವಾಗ್ತದೆ. ಆ ಬದುಕಿನಲ್ಲಿ ಹೊಸ ವ್ಯಕ್ತಿಯ ಆಗಮನ ಆಗುವ ಸೂಚನೆ ಇದೆ. ಹಾಗಿದ್ರೆ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಆ ಒಂದು ವ್ಯಕ್ತಿ ಯಾರು ಅನ್ನೋದನ್ನ ತಿಳ್ಕೊಬೇಕು ಅಂದ್ರೂ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ಬರ ಮದುವೆ ಮತ್ತೆ ಫಿಕ್ಸ್ ಆಗಿದೆ. ಈ ಕಡೆ ತಾಂಡವ್ ಕಾಲು ಹಿಡಿದು ಇಲ್ಲಿ ಶ್ರೇಷ್ಠ ಮದುವೆಗೆ ಒಪ್ಪಿಸಿದಾಳೆ. ಇನ್ನೇನು ತಾಳಿ ಕಟ್ಟೆ ಬಿಡಬೇಕು ಶ್ರೇಷ್ಠಾಗೆ. ಅಷ್ಟರಲ್ಲಿ ಸುಂದರಿಗೆ ವಿಷಯ ಗೊತ್ತಾಗುತ್ತೆ. ಅವರು ಕುಸುಮ ಅವ್ರಿಗೆ ವಿಷಯ ಹೇಳ್ತಾರೆ. ಕುಸುಮ ಅವ್ರು ಕೂಡ ಭಾಗ್ಯನ ದೇವಸ್ಥಾನಕ್ಕೆ ಕರೀತಾರೆ. ತನ್ನ ಅತ್ತೆ ಮಾತನ್ನ ಮೀರಬಾರ್ದು ಅನ್ನೋ ಕಾರಣಕ್ಕೆ ಮ್ಯಾನೇಜರ್ಗೆ ತಿರುಗಿ ಬಿದ್ದ ಕೆಲಸನ ಬಿಟ್ಟು ಇಲ್ಲಿ ಭಾಗ್ಯ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬರ್ತಿದ್ದಾಗೆ ತಾಂಡವ್ ಶ್ರೇಷ್ಠ ಮದುವೆನ ನೋಡಿ ಶಾಕ್ ಆಗ್ತಾರೆ. ಶಾಕ್ ಆಗಿದ್ದ ಈ ಕಡೆ ತಾಳಿ ಕಟ್ಟೆ ಬಿಡಬೇಕು ಅಂತ ಅನ್ಕೊಂಡಿದ್ದ ತಾಂಡವ್ಗೆ ಮತ್ತೆ ಶ್ರೇಷ್ಠಗೆ ದೊಡ್ಡ ಶಾಕ್ ಆಗುತ್ತೆ. ಈ ಕಡೆ ಶ್ರೇಷ್ಠ ಹತ್ರ ಬರೋಕ್ಕೂ ಮುನ್ನ ತಾಳಿ ಕಟ್ಟು ತಾಂಡವ್ ಅಂದ್ರು ಕೂಡ ಇಲ್ಲಿ ತಾಂಡವ್ ತಾಳಿ ಕಟ್ತೆ, ಏಮೆ ಯಾಕೆ ಬಂದಿದ್ಯಾ, ಇವತ್ತು ನೀನು ತಡಿಯೋಕೆ ಆಗೋದೇ ಇಲ್ಲ, ಇವತ್ತು ನಾನು ತಡೆದೆ ತಡಿತೀನಿ, ಸಾರಿ ತಾಳಿ ಕಟ್ಟೆ ಕಟ್ತೀನಿ ಅಂತ ಹೇಳ್ತಾರೆ. ನಾನು ನಿಮ್ಮನ್ನ ತಡಿಯೋಕೆ ಬಂದಿಲ್ಲ, ಮದುವೆ ಆಗ್ತದೆ ಅನ್ನೋದೇ ಗೊತ್ತಿಲ್ಲ, ಒಂದು ಕೊನೆ ಒಂದಷ್ಟು ಮಾತುಗಳನ್ನ ಆಡ್ಬೇಕಾಗಿದೆ ಅಂತ ಭಾಗ್ಯ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಕುಸುಮವ್ರು ಬಂದಿದ್ದೆ ತಾಂಡವ್ನ ಇಟ್ಕೊಂಡು ಕುತ್ತಿಗೆ ಪಟ್ಟಿ ಹಿಡಿದು ಮದುವೆ ಹೇಗೆ ಆಗ್ತೇನೆ, ನಿನ್ನ ಮದುವೆ ಆಗೋದಕ್ಕೆ ಬಿಡ್ತೀನ ಅಂತ ಎಳ್ಕೊಂಡು ಹೋಗ್ತಾ ಇದ್ರೆ ಅಲ್ಲಿ ಭಾಗ್ಯ ಬಂದು ತಡಿತಾರೆ. ಬೇಡ ಅತ್ತೆ, ದಯವಿಟ್ಟು ಬೇಡ, ನಿಜವಾಗ್ಲೂ ಕೂಡ ತಾಳಿ ಕಟ್ಟಿರೋ ಗಂಡ ನನಗೆ, ಆದ್ರೆ ಹೆಂಡತಿ ಹೆಂಡತಿ ಅಂತ ಪದೇ ಪದೇ ಹೇಳುವುದು ಶ್ರೇಷ್ಠ ಜೊತೆ. ನಿಜವಾಗ್ಲೂ ಕೂಡ ನಿಮ್ಮ ಮಗ ನಿಮ್ಮನ್ನ ಎಷ್ಟು ಪೂಜಿಸ್ತಾರೆ, ಆರಾಧಿಸ್ತಾರೆ ಅಪ್ಪ ಅಮ್ಮ, ಆದ್ರೆ ನಿಮ್ಮನ್ನ ಕೂಡ ದಾಟಿ ಹೋಗಿರೋದು ಯಾರು ವಿಶ್ವಕ್ಕೆ? ಶ್ರೇಷ್ಠ ವಿಶ್ವಕ್ಕಲ್ವಾ? ಶ್ರೇಷ್ಠ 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 ವಿಶ್ವಕ್ಕೆ ಇಷ್ಟೆಲ್ಲ ಆಗಿದೆ. ಇಲ್ಲೇ ಗೊತ್ತಾಗ್ಬೇಕಲ್ವಾ ಅವ್ರಿಗೆ ನನಗಿಂತ ಶ್ರೇಷ್ಠ ಎಷ್ಟು ಮುಖ್ಯ ಆಗ್ತದಾಳೆ ಅಂತ, ನಾವು ಕೂಡ ಬದಲಾಗ್ಬೋದು ಅಂತ ಇಷ್ಟೆಲ್ಲ ಪ್ರಯತ್ನ ಪಟ್ಟ ಮೇಲೂ ಕೂಡ ಪದೇ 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 ಅವ್ರನ್ನ ಮದುವೆ ವಿಷಯ ಬರ್ತದೆ ಅಂದ್ರೆ ನಿಜವಾಗ್ಲೂ ಕೂಡ ನಾವು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕೇ ಹೊರತು ಬಲವಂತವಾಗಿ ಈ ಸಂಬಂಧನ ಉಳಿಸ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಆತ ಅಂತ ಭಾಗ್ಯ ಹೇಳ್ತಿದ್ದಾರೆ. ಏನು ಹೇಳ್ತಿದ್ಯಾ, ನನ್ನ ಮಗ ಬದಲಾಗೋದಿಲ್ಲ ಅಂತ ನಾ ಅಂತ ಕುಸುಮ ಅವ್ರು ಹೇಳಿದಾಗ ಬದಲಾಗೋದಲ್ಲ, ಬದಲಾಗೋದೇ ಇಲ್ಲ ಅತ್ತೆ, ಬದಲಾವಣೆ ಬೇಕು ಅಂದಿದ್ರೆ ಇಷ್ಟು ವರ್ಷ ಬೇಕಾಗಿರ್ಲಿಲ್ಲ, ಇಷ್ಟು ವರ್ಷ ಅವ್ರಿಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ನಾನು ಬದುಕ್ತಾ ಬಂದೆ, ಎಲ್ಲವನ್ನ ಸಹಿಸ್ಕೊಂಡು ಬಂದೆ, ಸಂಸಾರ ಚೆನ್ನಾಗಿ ಹೋಗ್ಬೇಕು ಅಂತ. ಆದ್ರೆ ಮಕ್ಕಳು ಅಷ್ಟೆಲ್ಲ ಕೇಳ್ಕೊಂಡ್ರು, ನಿಮ್ಗೋಸ್ಕರನು ಮಕ್ಳಿಗೋಸ್ಕರನೂ ಕೂಡ ಅವರು ಶ್ರೇಷ್ಠನ ಬಿಡ್ಲಿಲ್ಲ. ಅಂಥದ್ರಲ್ಲಿ ಅವರು ನನಗೋಸ್ಕರ ಶ್ರೇಷ್ಠನ ಬಿಡ್ತಾರ? ಇಲ್ಲ ಆತ. ಕಟ್ಟಿರೋ ವ್ಯಕ್ತಿಗೆ ನನ್ನ ನಾನು ಇಷ್ಟ ಇಲ್ಲ ಅಂದಮೇಲೆ ಅವ್ರು ಕಟ್ಟಿರೋ ತಾಳಿ ನನಗೆ ಭಾರ ಆಗ್ತದ, ನನಗೆ ಈ ತಾಳಿ ಬೇಡವೇ ಬೇಡ ಅಂತ ತಾಳಿ ಕಿತ್ತ ಎಸೆಯೋಕೆ ಹೋಗ್ತಾರೆ. ಆದರೆ ಅಷ್ಟು ಧೈರ್ಯ ಬರುವುದಿಲ್ಲ ಭಾಗ್ಯಗೆ. ಆಗ ಸೊಸೆ ಭಾಗ್ಯಗೆ ಸಾಥ್ ಕೊಡೋದು ಅತ್ತೆ, ಅತ್ತೆನೆ ತೆಗೆದು ಬಿಡು ಮಗಳೇ, ಇಷ್ಟು ದಿನ ನಾನು ನನ್ನ ಮಗನ ಬಗ್ಗೆ ಯೋಚನೆ ಮಾಡ್ದೆ, ಪ್ರತಿ ತಾಯಿ ಕೂಡ ತನ್ನ ಮಗನಿಗೆ ತೊಂದರೆ ಆಗಬಾರ್ದು ಅಂತ ಯೋಚನೆ ಮಾಡ್ತಾಳೆ, ನಾನು ಅದೇ ರೀತಿ ಯೋಚನೆ ಮಾಡಿಬಿಟ್ಟೆ, ನೀನು ಅವನ ಬದುಕಿಂದ ಹೋದರೆ ಅವನ ಬದುಕು ಸರ್ವನಾಶ ಆಗ್ಬಿಡುತ್ತೆ ಅಂತ. ಆದರೆ ಒಂದು ಕ್ಷಣ ಕೂಡ ನನ್ನ ಸೊಸೆಗೆ ಎಷ್ಟು ಕಷ್ಟ ಆಗ್ತಿರ್ಬೋದು, ಅವಳು ಎಷ್ಟು ಕಣ್ಣೀರು ಹಾಕ್ತಿರ್ಬೋದು ಅಂತ ಯೋಚನೆ ಮಾಡಲಿಲ್ಲ. ಇನ್ನು ಮುಂದೆ ನಾನು ನಿನ್ನ ಅತ್ತೆ ಅಲ್ಲ ಮಗಳೇ, ನೀನು ನನ್ನ ಮಗಳು, ನಾನು ನಿನ್ನ ಅಮ್ಮ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ಗೆ ಶಾಕ್ ಆದರೆ ಆ ಕಡೆ ಶ್ರೇಷ್ಠಗೆ ಖುಷಿ ಆಗ್ತದೆ. ಅವಳ ಫ್ರೆಂಡ್ ಶೌರ್ಯಗೆ ಎಲ್ಲ ವಿಷಯ ಗೊತ್ತಾಗಿದೆ. ಅವರು ಕೂಡ ಶ್ರೇಷ್ಠಗೆ ಬುದ್ಧಿ ಹೇಳೋ ಪ್ರಯತ್ನ ಮಾಡ್ತಾರೆ. ಬಟ್ ಶ್ರೇಷ್ಠ ಇಲ್ಲಿ ಬುದ್ಧಿ ಕೇಳುವುದಿಲ್ಲ, ನನ್ನ ಲೈಫ್ ನನ್ನ ಇಷ್ಟ ಅಂತ ಹೇಳ್ತಾರೆ. ಇನ್ನೇನು ತಾಳಿನ ತೆಗಿಬೇಕು ಭಾಗ್ಯ, ಬಟ್ ಅಷ್ಟರಲ್ಲಿ ಸುನಂದ ಮತ್ತೆ ಭಾಗ್ಯ ಮಾವ ಅಪ್ಪ ಎಲ್ಲ ಕೂಡ ಬರ್ತಾರೆ. ಇಲ್ಲಿ ಸುನಂದ್ ಅವರಂತೂ ಮಗಳನ್ನ ಏನು ಮಾಡ್ತಿದ್ಯಾ, ನಿನ್ನ ಬದುಕನ್ನ ಹಾಳು ಮಾಡೋದಕ್ಕೆ ನಿನ್ನತ್ತೆ ಬಿಡ್ಬೋದು, ನಾನು ಬಿಡುವುದಿಲ್ಲ, ನೀನು ನನ್ನ ಮಗಳು ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವರು ಅರ್ಥ ಮಾಡಿಸೋಕೆ ಟ್ರೈ ಮಾಡ್ತಾರೆ ಸುನಂದ್ ಅವ್ರಿಗೆ, ಏನು ಮಾತಾಡ್ತಿದ್ರ, ನಾನು ನಾನು ಸೊಸೆ ಬದುಕನ್ನ ಸರಿಪಡಿಸ್ಬೇಕು ಅನ್ಕೊಳ್ಳಿಲ್ವಾ ಅಂದಾಗ, ಯಾವತ್ತೂ ಸರಿಪಡಿಸ್ಬೇಕು ಅನ್ಕೊಳ್ಳಿಲ್ಲ, ನಿಮ್ಗೆ ಯೋಚನೆ ಇದ್ದಿದ್ದು ನಿಮ್ಮ ಮಗ ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ ನಿಮ್ಮ ಸೊಸೆನ ಜೊತೆಲಿ ಇರಿಸ್ಬೇಕು ಅಂತ ಅಂತ ಸುನಂದ್ ಅವ್ರು ಕೂಡ ಹೇಳ್ತಿದ್ದಾರೆ. ನನ್ನ ಮಗ ಬದಲಾಗದೆ ಇರ್ತಕ್ಕಂಥ ನಾಲಾಯಕ್ ಮನುಷ್ಯ, ಅಂಥವನಿಗೋಸ್ಕರ ನನ್ನ ಸೊಸೆ ಇಷ್ಟೆಲ್ಲ ಕಷ್ಟಪಟ್ಟು ಕಣ್ಣೀರು ಹಾಕ್ಬೇಕಾ, ಅವಳು ತನ್ನನ್ನು ಅವಳು ಬಿಟ್ಕೊಡ್ಬೇಕಾ, ಖಂಡಿತ ನನ್ನ ಮಗ ಬದಲಾಗೋವನಲ್ಲ ಅಂತ ಹೇಳಿ ಇಲ್ಲಿ ತಾಂಡವ್ ಬಗ್ಗೆ ನಾಲಾಯಕ್ ಅಂತ ಕುಸುಮ ಅವರು ಹೇಳ್ತಾ ಇದ್ರೆ, ಈ ಕಡೆ ಸುನಂದ್ ಅವರಂತೂ ಇಲ್ಲ, ನಾಲ್ಕು ಜನ ಆಡ್ಕೋತಾರೆ, ನನ್ನ ಮಗಳು ಗಂಡನ್ ಬಿಟ್ಟವಳಾಗ್ತಾಳೆ, ಇಲ್ಲ ನನ್ನ ಮಗಳು ಗಂಡನ ಜೊತೆನೇ ಇರಬೇಕು ಅಂತ ಹೇಳ್ತಾರೆ. ಈ ಕಡೆ ಇಲ್ಲ, ನನ್ನ ಮಗಳು ತಾಳಿಗೆ ತೆಗೆಯುವುದಕ್ಕೆ ನಾನು ಬಿಡುವುದಿಲ್ಲ ಅಂದಾಗ ಇಲ್ಲಿ ಸುನಂದ್ ಅವರ ಗಂಡ ಅಂದರೆ ಭಾಗ್ಯ ತಂದೆ, ನೀನು ಒಂದೇ ಹೆಜ್ಜೆ ಮುಂದೆ ಇಟ್ಟರು ನಿನ್ನ ಗಂಡ ನಿನ್ನ ಜೊತೆ ಇದ್ದ ಅನ್ನೋದನ್ನ ಮರಿಬೇಕಾಗತ್ತೆ ಅಂತಾರೆ. ನೋಡು ಮಗಳ, ನಿನಗೆ ಯಾವ್ದು ಸರಿ ಅನ್ಸುತ್ತೋ ಅದನ್ನ ಮಾಡು, ನಿನ್ನ ಅಪ್ಪನಾಗಿ ನಾನು ನಿನ್ನ ಜೊತೆ ಇರ್ತೀನಿ ಅಂತಾರೆ. ಈ ಕಡೆ ಭಾಗ್ಯ ಮಾವ ಕೂಡ ಹೌದು, ಭಾಗ್ಯ ತಗೋತಿರೋ ಡಿಸಿಷನ್ ಕರೆಕ್ಟ್ ಆಗೇ ಇದೆ. ಇಷ್ಟು ದಿನ ನಾನು ಹೇಳ್ತಿದ್ದೆ ನನ್ನ ಮಗ ಅಂತ ನಾಲಾಯಕ್ ಮನುಷ್ಯ, ಅವನಿಗೋಸ್ಕರ ಇಷ್ಟೊಂದೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ನಿಂತನ ಬಿಟ್ಟು ಬದುಕಬೇಡ ಮಗಳ, ಒಂದು ಕ್ಷಣನಾದರೂ ನಿನ್ನ ಪರವಾಗಿ ಯೋಚನೆ ಮಾಡು, ನಿನ್ನ ಕುರಿತಾಗಿ ಯೋಚನೆ ಮಾಡು ಅಂತ ಇವತ್ತು ಭಾಗ್ಯ ನಿರ್ಧಾರ ಮಾಡ್ತಿದ್ದಾಳೆ. ನಿಜವಾಗ್ಲೂ ನನ್ನ ಸಪೋರ್ಟ್ ಕೂಡ ಇದೆ ಅಂತ ಹೇಳ್ತಾರೆ. ಈ ಕಡೆ ಸುನಂದವರು ಒಂಟಿ ಆಗ್ತಾರೆ. ಈ ಕಡೆ ಎಲ್ಲ ನೀವು ಆ ಕಡೆ ಮೆಜಾರಿಟಿ ಇದೆ ಅಂತ ನಾನು ಒಂಟಿ ಆದೆ ಅನ್ನೋ ಕಾರಣಕ್ಕೆ ಇಲ್ಲಿ ನಡೀತಿರೋದು ಸರಿ ಅಂತ ಅಲ್ಲ ಅಂತ ಸುನಂದ ಹೇಳ್ತಿದ್ರೆ, ಈ ಕಡೆ ಅಮ್ಮ ದಯವಿಟ್ಟು ಸುಮ್ಮನಿರು, ಯಾವುದೇ ಕಾರಣಕ್ಕೂ ನೀನು ಅನ್ಕೊಂಡಾಗೆ ನಿನ್ನ ಅಳಿಯ ಬದಲಾಗೋದಿಲ್ಲ ಅಮ್ಮ, ಅವ್ರಿಗೆ ಬೇಕಾಗಿರೋದು ಶ್ರೇಷ್ಠ, ಶ್ರೇಷ್ಠ ಜೊತೆ ಅವ್ರು ಚೆನ್ನಾಗಿರ್ಲಿ, ಬಿಟ್ಬಿಡು ಅಂತ ಹೇಳ್ತಾರೆ. ಫೈನಲಿ ದೇವ್ರ ಮುಂದೆ ತಾಳಿ ತೆಗೆದು ದೇವ್ರ ಮುಂದೆ ಬಂದು ನಿಂತು ನಾನು ಈ ರೀತಿ ನಿಲ್ಲಬಾರ್ದು ಅಂತ ಗೊತ್ತು, ತಾಳಿ ಬೆಲೆ, ಅರ್ಶಿನ ಕುಂಕುಮದ ಬೆಲೆ ಏನು ಅಂತ ಗೊತ್ತಿದೆ, ಆದರೆ ಪರಿಸ್ಥಿತಿ ಈ ರೀತಿ ಇದೆ. ದೇವ್ರೆ ನೀನೇ ಕಟ್ಟಿಸಿದ ತಾಳಿ ಇವತ್ತು ನಿನ್ನ ಮುಂದೆನೇ ತೆಗೆದಿದ್ದೀನಿ, ಖಂಡಿತವಾಗ್ಲೂ ಇದು ತಪ್ಪು ಅಂತ ಗೊತ್ತಿದೆ, ಆದರೆ ನಾನು ತಗೊಂಡಿರೋ ನಿರ್ಧಾರ ಒಂದು ಸರಿಯಾಗಿದೆ ಅಂತ ಅಂದ್ಕೊಂಡಿದ್ರಿ. ನನ್ನ ಮನೆ, ನನ್ನ ಮಕ್ಕಳು ಎಲ್ಲರನ್ನೂ ಕೂಡ ಕಾಪಾಡು, ನನ್ನ ಗಂಡನ ಮುತ್ತೈದೆಯಾಗಿರ್ಬೇಕು ಅಂತ ಎಲ್ಲ ಹೆಣ್ಮಕ್ಳು ಅನ್ಕೋತಾರೆ, ನಾನು ಕೂಡ ಅದೇ ರೀತಿ ಪ್ರಾರ್ಥನೆ ಮಾಡ್ತೀನಿ, ನನ್ನ ಗಂಡನೂ ಕೂಡ ಚೆನ್ನಾಗಿಟ್ಟಿರುವಂಥ ಕ್ಷಣಕ್ಕೂ ಹೇಳಿ ಈ ಕಡೆ ಭಾಗ್ಯ ಹೊರಗಡೆ ಬಂದಿದ್ದೆ. ಮದುವೆಗೆ ಬಂದವರು ಹಾಗೆ ಬರಿಗೈಯಲ್ಲಿ ಹೋಗಬಾರ್ದಂತ, ಗಿಫ್ಟ್ ಕೊಟ್ಟೇ ಹೋಗ್ಬೇಕಂತ ಅಂತ ಹೇಳಿ ಇಲ್ಲಿ ತಾಂಡವ್ ಕೈಗೆ ತಾಳಿಯನ್ನೇ ಗಿಫ್ಟ್ ಆಗಿ ಕೊಟ್ಟು ಭಾಗ್ಯ ಇನ್ನೆಂದೂ ನಿಮಗೆ ತೊಂದರೆ ಕೊಡೋದಿಲ್ಲ ಅಂತ ಹೇಳಿ ಶ್ರೇಷ್ಠ ತಾಂಡವ್ ಬದುಕಿಂದ ಬಲು ದೂರ ಹೋಗ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ಇಲ್ಲಿ ನಡೀತಿರೋದು ಯಾವುದೂ ಶೌರ್ಯಾಗಿ ಇಷ್ಟ ಆಗ್ತಿಲ್ಲ, ಬಟ್ ಶ್ರೇಷ್ಠ ಖುಷಿ ಆಗ್ತದೆ, ತಾಂಡವ್ ತಬ್ಬಿಬ್ಬಾಗಿದ್ದಾರೆ. ಫೈನಲಿ ಶ್ರೇಷ್ಠ ತಾಂಡವ್ ಮದುವೆ ನಡೆದೇ ಬಿಡುತ್ತಾ. ಇದ್ರ ಜೊತೆಗೆ ಭಾಗ್ಯ ಬದುಕಿನಲ್ಲಿ ಹೊಸ ವ್ಯಕ್ತಿಯ ಆಗಮನವಾಗಬಹುದು, ಅದು ಶ್ರೇಷ್ಠ ಫ್ರೆಂಡ್ ಶೌರ್ಯನೇ ಆಗಿರ್ಬೋದು. ಇಂಡಿಯಾ ಅನುಪಮ ಅನುಪಮ ಕಥೆಯನ್ನೇ ಕನ್ನಡದಲ್ಲಿ ತೆಗೆದುಕೊಂಡು ಬರುವ ಅಚ್ಚರಿ, ತೆಗೆದುಕೊಂಡು ಬಂದರೆ ಅಚ್ಚರಿ ಕೂಡ ಇಲ್ಲ ಅಂತ ಹೇಳ್ಬೋದು. ಇಲ್ಲಿ ತನಕ ಕೂಡ ಭಾಗ್ಯ ಸೀರಿಯಲ್ ಅದೇ ರೀತಿ ಬಂದಿತ್ತು, ಬಟ್ ಈ ಒಂದು ಹಂತದಲ್ಲಿ ಕೂಡ ಒಂಟಿಯಾಗಿರ್ತಕ್ಕಂಥ ಭಾಗ್ಯಗೆ ಜಂಟಿ ಆಗೋದಕ್ಕೆ ಶೌರ್ಯ ಸಿದ್ಧವಾಗ್ತಾರೆ. ಇಷ್ಟೆಲ್ಲ ಮಾಡಿರೋ ಕುಸುಮ ಅವರು ಕೂಡ ಅವಳಿಗೂ ಒಂದು ಬದುಕಿದೆ, ಯಾಕೆ ಗಂಡನ ಬಿಟ್ಟ ಮೇಲೆ ಒಂಟಿಯಾಗಿ ನಿಲ್ಲಬೇಕಾ, ಅದರಲ್ಲಿ ಏನಿದೆ ಅರ್ಥ ಅಂತ ಹೇಳಿ ಸೊಸೆನೂ ಮದುವೆ ಮಾಡಿಸೋದಕ್ಕೆ ಮುಂದಾಗ್ಬಿಡ್ತಾರ. ಮುಂದಿನ ಕತೆಗಳಲ್ಲಿ ಏನೆಲ್ಲ ಆಗುತ್ತೆ, ಏನೆಲ್ಲ ಆಗ್ಬಹುದು, ಇದೆಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ.